ಎಲ್ಲೋ ನಿಮ್ಮ ದೇವರ ಯಾವಲ್ಲಿ ನಾವು ಚೋರ ಹೊಡೆದಾನ ಅವನಿಗೆ ಹೇಳೋರ. ಆತನ ಹೆಸರ ಮೂತ್ಯನ ಹೆಸರ ಮಗನ ಹೆಸರ. ನಾವೇ ದುಡಿದು ಊಟ ಮಾಡುವುದು, ನಿನ್ನ ದೇವರ ಪಾಲ ಎಲ್ಲೈತಿ?
ಹಾ ಏನೈತಿ?
ನಮ್ಮ ಸುಖ ದುಃಖ ನಾವ್ ನೋಡ್ಕೋತೀವ,
ಹಾ
ಎಲ್ಲೈತಿ ಅದು ದೇವರ ಮೋತಿ?
ನಿಮ್ಮ ದೇವರ ಪಾಲ ಇದ್ರಾಗ ಏನೈತಿ?
ಅದಕ್ಕೆ ಯಪ್ಪ ದೇವ್ರು ಇದ್ದ ಮಾತ್ರ ಕರಿ ಆದ್ರ ಇವತ್ತು ಹೊತ್ತು ಮುಣಗುತ್ತಾಗ ಕೈಯಾಗ ಹಿಡಿದು ತೋರ್ಸೋಣ ಎಲ್ಲಿ ಅದಾನ ದೇವ್ರು, ಎಂತ ನಾನು ಹೆಂಗ ಅದಾನ.
ಹಾ ಎಂತ ಹಾ
ದೇವ್ರ ದೇವ್ರ ಅಂದ್ರ ಹಂಗೇನ್ರಿ?
ಇಲ್ಲಿಲ್ಲ. ಹಾ ಏನಂತ?
ಕವಿಗಳು ಹೇಳ್ತಾರ, ನೀನೇ ದೇವರಂತ ಯಾರು ಅರಿತಾರೋ ದೇವ್ರ ಅನ್ನುವಂತ ಮಾತು ಒಂದು ಬ್ಯಾರೆ ಐತಿ.
ಹೌದು, ಬ್ಯಾರೆ ಐತಿ.
ದೇವರ ಸರ್ಕಾರ ಇದ್ದ ಮಾತು ಕರಿ ಆದ್ರ ದೇವಿನ ಕಾರ್ಖಾನೆ ಇದ್ದಂಗ ರಾತ್ರಿ ಹಗಲ ಹೆಂಗ ನಡೆದಾಡ್ತೈತಿ, ಏನು ಉಣತೈತಿ, ಏನು ತಿತ್ತೈತಿ, ಎಲ್ಲಿ ಸೋನಾ ಖಾನ ಪೀನಾ ಎಲ್ಲಿದ್ರದು ಬೇಕಲ್ಲ ದೇವ್ರದು.
ಹಾ ಹಾ ಹೆಂಗ ನಡಿತೈತಿ? ಹೌದು ಹೌದು, ಬೇಕಲ್ಲ.
ಮತ್ತ ಲಕ್ಷ್ಮಣ ಒಂದು ಮಾತು ಹೇಳೇನ್ರಿ, ಈ ಹೆಣ್ಣು ಹಾಡವ್ರ ಏನ ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ಬರ್ತಾರೋ, ಏನ್ ಮ್ಯಾಗಿನ ಹಿಡ್ಕೊಂಡು ಕೆಳಗಿನ ತಕ ಬರ್ತಾರೋ ಅಂತ.
ಹಾ ಏನಂತ? ಅದ್ರಾಗ ಭಾಳ ಶಾಣೆ ಅವ, ಕೆಳಗ ಮ್ಯಾಲ.
ಯಾಕ ಕೆಳಗ ಮ್ಯಾಲನು ಯಾಕೋ ಲಕ್ಷ್ಮಣ ಸೀಸನ್ದಾಗ ಸಡುವಾಗಿಲ್ಲ, ನಾವು ಹೋಗ್ಲಾಕ ಇಲ್ಲೇ ಬಂದರಿ ಕೆಳಗ ಮ್ಯಾಲ ಮಾಡ್ಲಕ ತಮ್ಮ.
ಇಲ್ಲ.
ಮಾತು ಮಾತಾಡಿದ್ರ ಆಯ್ತು, ಮತ್ತು ಹೊಡೆದ್ರ ಹೋಯ್ತು.
ಹೌದು,
ಕರಾನ ಲಕ್ಷಿತ ಮಾತಾಡು, ಯಾಕಂದ್ರ ಬಹಳ ಶಾಣ್ಯದೇ ಪರಿಚಯ.
ಮಾತಾಡ. ಹೌದು
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರ, ಎಲ್ಲಾ ತರ ಒಂದು ವಿದ್ಯಾ ಬಲ್ಲವ್ರ ಅದಾರ ಈ ಊರಾಗ ತಿಳಿಯೋದು ಕೇಳಿವ್ ನಾವು ಈ ಕಡೆ ಸೈಡ್.
ಹೌದು,
ಅದಕ್ಕೆ ಇರ್ಲಿ, ಅವ್ರಟ್ಟೆ ನಾವು ದೊಡ್ಡ ಗಣಪಂಡಿತರಲ್ಲ.
ಅಲ್ಲ ಏನ?
ಅವರು ಒಂದು ಮಾತು ಹೇಳಿರಿ, ಅಪ್ಪನ ಚಾರ್ಜ್ ಅವ್ವ ತಗೋಬಾರ್ದತ್ತ, ಅವ್ವನ ಚಾರ್ಜ್ ಅಪ್ಪ ತಗೊಳಾರ್ದ ಕಡಿಯಾಕಾಗ್ಬೇಕಂತ್ರಿ ಇಂದ.
ಎರಡು ಬೆಳಿಬೇಕಂತ.
ಅಪ್ಪನ ಚಾರ್ಜ್ ಅವ್ವ ತಗೊಂಡಿರಬಾರ್ದು, ಅವ್ವನ ಚಾರ್ಜ್ ಅಪ್ಪ ತಗೊಂಡಿರಬಾರ್ದು, ಹಿಂಗ ಕಡಿಯಾಕಾಗಬೇಕಂತ ಮೂಲಸ್ತಂಭ ಹಿಡ್ಕೊಂಡು ಹೇಳತ್ತೇಳಿ.
ಹಾ ಹೇಳಕ.
ನಮ್ಮ ಕಣದಾಳ ಲಕ್ಷ್ಮಣ ಹೇಳೋದಾಗದ್ ಹೆಂಗಾಗ್ಲಕತ್ತದ ಗೊತ್ತೈತೇನಿಪ್ಪ?
ಹಾ
ಹ್ಯಾಂತಿ ಮನ್ಯಾಗ ಗಂಡ ಮಸೂದ್ಯಾಗ ಮಕ್ಕಳ ಮಾಡಿ ಬೆಳ್ತಾನೆ ಹೆಂಗಾಗ್ತಾವ ನೋಡು ಅಂತ ಯಾಕೈತಿ ಅವ್ನು.
ಹಂಗ್ಯಾಂಗ ಎರಡು ಕೂಡ್ಬೇಕಲ್ಲ.
ಹಂಗಿರಂಗಿಲ್ಲಪ್ಪ ಲಕ್ಷ್ಮಣ, ನಿನ್ನ ದಗದ ಹಂಗಾಗ್ಲಕತ್ತದ.
ಹಾ ಹಾ
ನಿನ್ನ ಚಾರ್ಜ್ ಅಂತೂ ನಾ ತಗೊಳಾರ್ದ ಶುರುವಾತಿ ಕಡಿಯಾಕ ಆಗ್ತಾನ, ಕರೆ ನನ್ನ ಚಾರ್ಜ್ ತಗೊಳಾರ್ದ ನೀನು ಕಡಿಯಾಕ ಆಗಿರ್ಬೇಕ.
ಹೌದು. ಹಾ
ಶುರುವಾತಿ ಅಂತ ಹೇಳಿದಿ, ನನ್ನ ಚಾರ್ಜ್ ನೀ ತಗೊಳಂಗಿಲ್ಲ ಅಂತ ಹೇಳಿ ತಗೊಳಂಗಿಲ್ಲ ಬರೀ ಬಾಯಿಲೆ ಹೇಳೋದಾತು, ನೀ ತಗೊಂಡು ಬಿಟ್ಟದ ಖರೆ ಅದ.
ಹೇಳ್ಯಾನ. ಹಾ ಹೆಂಗ?
ಸ್ತೋತ್ರ ಏನ್ ಮಾಡಿದಿ?
ಹಾ
ಬಾ ಗಣರಾಜ ಸದಾ ನಿನ್ನ ಪೂಜೆ ಸ್ತೋತ್ರ ಮಾಡಿದಿ ಗಣಪತಿ ಅದ.
ಹೌದು, ಮಾಡ್ಯಾನ.
ಮಾತ್ರ ಹೇಳ್ತಿ ನಿರಾಕಾರ ಆಚೆ ಕಡೆ ಅದ, ಪದರೆ ಹಾಡ್ಲತ್ತಿದಿ ಬರೀ ಇಲ್ಲಿ ಆಕಾರದಾಗ.
ಹಾ ಇರ್ಲ.
ಚಾರ್ಜ್ ತಗೊಳಂಗಿಲ್ಲ ಅಂತ ಹೇಳ್ತಿ. ನಿನ್ನ ಗಣಪತಿ ವರ್ಷಕ್ಕೊಮ್ಮೆ ಮನ್ಯಾಗ ಬರ್ಬೇಕಾದ್ರ ಏನೊಂದ್ ಅಂಗಿ ಅರಿವ್ಯಾಗ ಬರಂಗಿಲ್ಲ, ಒಂದ್ ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದ್ ಪ್ಯಾಂಟ್ ಪೀಸಿನ್ಯಾಗ ಬರಂಗಿಲ್ಲ.
ಹಾ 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 ಏನಿಲ್ಲ. ಹೌದು.
ಈ ಕಣದಾಳ ಗಣಪತಿ ಬರ್ಬೇಕಾದ್ರ ನನ್ನ ತಾಯಿದು ಒಂದು ಜಂಪರ್ ಬೇಕು, ಒಂದು ಕುಣಾರೆ ಬೇಕ.
ಹೆಂಗ್ ಬರ್ತಾನ? ಹಾ, ಮತ್ತೆ ಯಾವ್ದು
ಮತ್ ಹೇಳುದು ನಾವು ಚಾರ್ಜ್ ತಗೊಳಂಗಿಲ್ಲ ಅಂತ ಹೇಳುದು. ಮತ್ ಚಾರ್ಜ್ ತಗೊಳೋದ ನಮ್ಮ ಜಂಪರ್ ಪೀಸ್ ಬರ್ತಾನ ಗಣಪತಿ.
ಹಾ ಹಾ
ತಗೊಂಡು ಬರ್ರಿ ಅವನು ಮುಂದಿನ ಸರಿ ಅಂಗಿ ಅರಿವ್ಯಾಗ ಬರ್ತಾನ ನೋಡ್ತಾನ ಮನೆಗೆ.
ಬರಂಗಿಲ್ಲ ಅವ.
ಬರಂಗಿಲ್ಲ.
ಹಾ
ಏನ್ ಮಾಡಿದ್ರು ನನ್ನ ತಾಯಿ ಆಶೀರ್ವಾದ ತಲೆ ಮ್ಯಾಗ ಬೇಕ.
ಬೇಕ.
ಮ ಇದು ಅಲ್ರಿ, ಬಹಳ ಕೇಳೋದು ಬೇಡ ಹಂಗ.
ಹಾ ಹಾ.
ಗಣಪತಿಯನ ಅಪ್ಪನ ಮಗನೋ ಏನ ಅವನ ಮಗನೋ?